ನಮಸ್ತೆ, welcome to YOYO TV Kannada. ಇಡೀ ದೇಶ ಕಾತರದಿಂದ ಕಾಯ್ತಿದ್ದ ಉಪರಾಷ್ಟ್ರಪತಿ ಚುನಾವಣೆಯ ಫಲಿತಾಂಶ ಈಗ ಹೊರಬಿದ್ದಿದೆ. NDA ಮೈತ್ರಿಕೂಟದ ಅಭ್ಯರ್ಥಿ C P Radhakrishnan ಅವರು ಭಾರಿ ಬಹುಮತದಿಂದ ಭಾರತದ 15ನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಈ ಗೆಲುವು ಕೇವಲ ಮತಗಳ ಲೆಕ್ಕಾಚಾರಕ್ಕಷ್ಟೇ ಸೀಮಿತವಾಗಿಲ್ಲ. ಚುನಾವಣೆಯ ರಹಸ್ಯ ಮತದಾನದಲ್ಲಿ INDIA ಮೈತ್ರಿಕೂಟದೊಳಗೆ ಅಡ್ಡ ಮತದಾನ ಆಗಿದ್ದು, ಇದು ವಿಪಕ್ಷಗಳ ಒಗ್ಗಟ್ಟಿಗೆ ಹಿನ್ನಡೆ ಉಂಟು ಮಾಡಿದೆ. ಹಾಗಿದ್ರೆ ಮತಗಳ ಲೆಕ್ಕಾಚಾರ ಏನ್ ಹೇಳುತ್ತೆ ಅಂತ ನೋಡೋಣ ಬನ್ನಿ. ಹೌದು, ನಿನ್ನೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಅಭ್ಯರ್ಥಿ C P Radhakrishnan ಅವರು ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಮಂಗಳವಾರ ನಡೆದ ಈ ಚುನಾವಣೆಯಲ್ಲಿ ಅವರು INDIA ಮೈತ್ರಿಕೂಟದ ಅಭ್ಯರ್ಥಿ ಬಿ ಸುದರ್ಶನ್ ರೆಡ್ಡಿ ಅವರನ್ನ ಸೋಲಿಸಿ ಈ ಅತ್ಯುನ್ನತ ಹುದ್ದೆಗೆ ಹೇರಿದ್ದಾರೆ. ಮತದಾನ ಮುಗಿದ ಕೆಲವೇ ಸಮಯದ ನಂತರ ಫಲಿತಾಂಶ ಘೋಷಿಸಲಾಗಿದ್ದು, ರಾಧಾಕೃಷ್ಣನ್ 452 ಮತಗಳನ್ನು ಪಡೆದ್ರೆ ಸುದರ್ಶನ್ ರೆಡ್ಡಿ ಅವರಿಗೆ 300 ಮತಗಳು ಮಾತ್ರ ಬಂದಿವೆ. ಇನ್ನು ನೂತನ ಉಪರಾಷ್ಟ್ರಪತಿ C P Radhakrishnan ಅವರ ಬಗ್ಗೆ ಹೇಳೋದಾದ್ರೆ, ಅವರಿಗೆ ಈಗ 67 ವರ್ಷ ವಯಸ್ಸು. ಪ್ರಸ್ತುತ ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದಾರೆ. ಅವರು ಈ ಎರಡನೇ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಯನ್ನ ಅಲಂಕರಿಸುವ ತಮಿಳುನಾಡಿನ ಮೂರನೇ ನಾಯಕರಾಗಿದ್ದಾರೆ. ಅವರು ಕೊಯಂಬತ್ತೂರಿನಿಂದ 2 ಬಾರಿ ಲೋಕಸಭೆ ಸದಸ್ಯರಾಗಿದ್ರು ಮತ್ತು ಸುದೀರ್ಘ ಕಾಲದ ಬಿಜೆಪಿಯೊಂದಿಗೆ ಗುರುತಿಸಿಕೊಂಡಿದ್ದಾರೆ. ತಮ್ಮ ರಾಜಕೀಯ ಜೀವನವನ್ನು ಆರ್ಎಸ್ಎಸ್ನೊಂದಿಗೆ ಆರಂಭಿಸಿದವರು. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಒಟ್ಟು 781 ಮತದಾರರು ಇದ್ರು. ಅದರಲ್ಲಿ 767 ಸಂಸದರು ತಮ್ಮ ಹಕ್ಕು ಚಲಾಯಿಸಿದ್ರು. ಗೆಲುವಿಗೆ 377 ಮತಗಳು ಬೇಕಾಗಿದ್ದವು. NDA ಬಲದ ಪ್ರಕಾರ ರಾಧಾಕೃಷ್ಣನ್ ಅವರು 427 ಮತಗಳನ್ನ ಪಡೆಯುವ ನಿರೀಕ್ಷೆ ಇತ್ತು. ಆದ್ರೆ ಅವರು 452 ಮತಗಳನ್ನ ಪಡೆದುಕೊಂಡಿದ್ದಾರೆ. ಇನ್ನು ಪ್ರತಿಪಕ್ಷಗಳ ಮೈತ್ರಿಕೂಟದ ಒಟ್ಟು ಸಂಸದರ ಸಂಖ್ಯೆ 315 ಆಗಿದ್ದು, ಸುದರ್ಶನ್ ರೆಡ್ಡಿ ಅವರು 300 ಮತಗಳನ್ನ ಮಾತ್ರ ಪಡೆದುಕೊಂಡಿದ್ದಾರೆ. ಇದೇ ಇಲ್ಲಿನ ಮುಖ್ಯ ರಾಜಕೀಯ ಬೆಳವಣಿಗೆ. ಅದೇನಪ್ಪಾ ಅಂದ್ರೆ, INDIA ಮೈತ್ರಿಕೂಟದ ನಿರೀಕ್ಷೆಗಿಂತ ಕಡಿಮೆ ಮತಗಳು ಸುದರ್ಶನ್ ರೆಡ್ಡಿ ಅವರಿಗೆ ಬಂದಿರುವುದು ತೀವ್ರ ಚರ್ಚೆಗೆ ಕಾರಣವಾಗಿದೆ. ಒಟ್ಟು 15 ಮತಗಳು ಅಸಿಂಧುಗೊಂಡಿದ್ದು, ಅವೆಲ್ಲವುಗಳು ಪ್ರತಿಪಕ್ಷದ ಎಂದು ತಿಳಿದು ಬಂದಿದೆ. ಇದು INDIA ಮೈತ್ರಿಕೂಟದಲ್ಲಿ ಎಲ್ಲವೂ ಸರಿಯಾಗಿಲ್ಲ ಮತ್ತು ಅಡ್ಡ ಮತದಾನ ಆಗಿರುವುದನ್ನ ತೋರಿಸುತ್ತಿದೆ. ರಹಸ್ಯ ಮತದಾನ ಆಗಿರೋದ್ರಿಂದ ಅಡ್ಡ ಮತದಾನ ಮಾಡಿರುವವರು ಯಾರು ಅನ್ನೋದು ಬಹಿರಂಗವಾಗಿಲ್ಲ. ಇದೇ ವೇಳೆ ಬಿಜು ಜನತಾದಳ ಅಂದ್ರೆ ಬಿಜೆಡಿ ಮತ್ತು ಬಿಆರ್ಎಸ್ ನಂತಹ ಪಕ್ಷಗಳು ಮತದಾನದಿಂದ ದೂರವೇ ಉಳಿದವು. ಈ ಬೆಳವಣಿಗೆಯು ಕೂಡ ಪ್ರತಿಪಕ್ಷಗಳ ಒಗ್ಗಟ್ಟಿಗೆ ಮತ್ತಷ್ಟು ಹಿನ್ನಡೆ ಉಂಟು ಮಾಡಿದೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಪಕ್ಷದ ವಿಪ್ ಇರುವುದಿಲ್ಲ. ಆದರೂ ಮೈತ್ರಿಕೂಟದ ಒಳಗೆ ಈ ರೀತಿ ಅಡ್ಡ ಮತದಾನ ಆಗಿರುವುದು ಸದ್ಯಕ್ಕೆ ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗಿದೆ. ಒಟ್ಟಿನಲ್ಲಿ C P Radhakrishnan ಗೆಲುವು ಖಚಿತವಾಗಿದ್ರೂ ವಿಪಕ್ಷಗಳ ನಡುವೆ ಆದ ಈ ಅಡ್ಡ ಮತದಾನದ ರಾಜಕಾರಣ ಮುಂದಿನ ದಿನಗಳಲ್ಲಿ ಮೈತ್ರಿಕೂಟದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.